ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಕೃಷಿ ಮಹಾವಿದ್ಯಾಲಯ ಚಾಮರಾಜನಗರ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಇಂದಿನ ಕ್ಷೇತ್ರ ಪ್ರಾತ್ಯಕ್ಷಿಕೆ ಬಾಳೆಯಲ್ಲಿ ಗೊನೆ ಉಣಿಸುವಿಕೆ. ಬಾಳೆಯಲ್ಲಿ ಗೊನೆ ಉಣಿಸಲು ಬಾಳೆ ಕೊನೆಯಲ್ಲಿ ಎಲ್ಲ ಚಿಪ್ಪುಗಳು ತೆರೆದುಕೊಂಡ ಐದರಿಂದ ಏಳು ದಿನಗಳ ನಂತರ ಗೊನೆಯ ಚಿಪ್ಪಿನಿಂದ ಹತ್ತರಿಂದ ಹದಿನೈದು ಸೆಂಟಿಮೀಟರ್ ನಂತರದ ಭಾಗವನ್ನು ಗಂಡು ಮೊಗ್ಗು ಸಮೇತ ಓರೆಯಾಗಿ ಕತ್ತರಿಸಿ ತೆಗೆಯಬೇಕು. ನೀವು ಬೆಳೆಯುತ್ತಿರುವ ತಳಿ ಏಲಕ್ಕಿಯಾಗಿದ್ದರೆ ಎರಡೂವರೆ ಗ್ರಾಂನಷ್ಟು ಯೂರಿಯಾ ಹಾಗೂ ಎರಡೂವರೆ ಗ್ರಾಂನಷ್ಟು ಸಲ್ಫೇಟ್ ಆಫ್ ಪೊಟ್ಯಾಷ್ ತೆಗೆದುಕೊಂಡು ನೂರು ಎಂ ಎಲ್ ನೀರಿನಲ್ಲಿ ಕರಗಿಸಿ ಐನೂರು ಗ್ರಾಂ ಸಗಣಿಯ ಜೊತೆ ಸೇರಿಸಿ ಮಿಶ್ರಣವನ್ನು ತಯಾರಿಸಿಕೊಳ್ಳಬೇಕು. ಅದೇ ರೀತಿ ನೀವು ಬೆಳೆಯುತ್ತಿರುವ ತಳಿ ರೋಬಸ್ಟಾ ಅಥವಾ ಪಚ್ಚಬಾಳೆ ಆಗಿದ್ದರೆ ಏಳುವರೆ ಗ್ರಾಂನಷ್ಟು ಯೂರಿಯಾ, ಏಳುವರೆ ಗ್ರಾಂನಷ್ಟು ಸಲ್ಫೇಟ್ ಆಫ್ ಪೊಟ್ಯಾಷ್ ತೆಗೆದುಕೊಂಡು ನೂರು ಎಂ ಎಲ್ ನೀರಿನಲ್ಲಿ ಕರಗಿಸಿ ಐನೂರು ಗ್ರಾಂ ಸಗಣಿಯ ಜೊತೆ ಸೇರಿಸಿ ಮಿಶ್ರಣವನ್ನು ತಯಾರಿಸಿಕೊಳ್ಳಬೇಕು. ಈ ಮಿಶ್ರಣವನ್ನು ಒಂದು ಪ್ಲಾಸ್ಟಿಕ್ ಕವರ್ಗೆ ತುಂಬಿಸಿ ಓರೆಯಾಗಿ ಕತ್ತರಿಸಿದ ಬಾಳೆಗೊನೆಯ ತುದಿಯನ್ನು ಇದರೊಳಗೆ ಇಳಿಬಿಟ್ಟು ಗಟ್ಟಿಯಾಗಿ ಕಟ್ಟಬೇಕು. ಬಾಳೆ ಬೆಳೆಗಾರರ ಪಾಲಿಗೆ ಈ ಪದ್ಧತಿಯು ನಿಜಕ್ಕೂ ವರದಾನ. ತೋಟದಲ್ಲಿ ಈ ವಿಧಾನವನ್ನು ಅಳವಡಿಸಿಕೊಳ್ಳುವ ಮೂಲಕ ಅನೇಕ ರೈತರು ಅಧಿಕ ಇಳುವರಿ ಹಾಗೂ ಹೆಚ್ಚಿನ ಲಾಭ ಪಡೆಯುತ್ತಿದ್ದಾರೆ. ಈ ಪದ್ಧತಿಯನ್ನು ಅನುಸರಿಸುವುದರಿಂದ ಒಟ್ಟು ಹಣ್ಣಿನ ಸಂಖ್ಯೆ ಮತ್ತು ಗಾತ್ರ ಹೆಚ್ಚಾಗುವುದಲ್ಲದೆ ಕರಗಬಲ್ಲ ಘನವಸ್ತುಗಳು, ಸಕ್ಕರೆ ಮತ್ತು ಪಿಷ್ಟಗಳ ಪ್ರಮಾಣದಲ್ಲೂ ಏರಿಕೆಯಾಗಿ ಹಣ್ಣಿನ ಗುಣಮಟ್ಟ ವೃದ್ಧಿಸುತ್ತದೆ.